ಸೂರ್ಯನು ಧನುರ್ರಾಶಿಗೆ ಪ್ರವೇಶವನ್ನು ಮಾಡುವುದರಿಂದ Dhanurmasa. ಸೂರ್ಯ ಒಂದೊಂದು ಮನೆಗೆ ಪ್ರವೇಶ ಮಾಡಿದಾಗಲೂ ಒಂದೊಂದು ಮಾಸಗಳು ಬರುತ್ತೆ. ಅದು ಮೇಷಮಾಸ, ವೃಷಭ ಮಾಸ, ಮಿಥುನ ಮಾಸ ಅಂತಲೇ ಬರುವಂಥದ್ದು. ಸೂರ್ಯ ಯಾವ ರಾಶಿಗೆ ಪ್ರವೇಶವನ್ನು ಮಾಡ್ತಾನೋ ಆ ರಾಶಿ ಹೆಸರಿಗೆ ಒಂದು ಮಾಸ ಅಂತ. ಈ Dhanurmasa ಯಾವುದೇ ಮುಹೂರ್ತಗಳಿಲ್ಲದ ಮಾಸ. ಇದಕ್ಕೆ ಶೂನ್ಯ ಮಾಸ ಅಂತ ಹೇಳ್ತಿರ್ತೀವಿ ನಾವು. ಶೂನ್ಯ ಅಂದರೆ ಸೊನ್ನೆ ಮಾಸ ಅಂತ. ಒಂದು ರಾಶಿಯಲ್ಲಿ ಈಗ ಒಂದು ಕ್ರೂರಗ್ರಹ, ಒಂದು ಮಂದಗ್ರಹ, ಒಂದು ಶುಭಗ್ರಹ ಇವೆಲ್ಲವೂ ಸಹ ನಮ್ಮ ಒಂದು ರಾಶಿಯಲ್ಲಿ ಇರುತ್ತೆ ಅಂತ ಅಂದರೆ ಆ ರಾಶಿಯ ಶುಭ ಅಶುಭಗಳನ್ನು, ಆ ರಾಶಿಯಲ್ಲಾಗುವಂಥ ಅನಾಹುತಗಳನ್ನು, ಆ ರಾಶಿಗೆ ಕೊಡುವಂಥ ಕೆಟ್ಟ ಕೆಟ್ಟ ಶಕುನಗಳನ್ನು, ಕೆಟ್ಟ ಕೆಟ್ಟ ಕೆಲಸಗಳನ್ನು ಇದೆಲ್ಲವೂ ಸಹ ಸರಿ ಮಾಡಿಕೊಳ್ಳಿಕ್ಕೆ Dhanurmasa ಅತ್ಯಂತ ಪಾವಿತ್ರತೆಯ ಮಾಸವಾಗಿರುತ್ತೆ ಮತ್ತು ಲಾಭದಾಯಕವಾಗಿಯೂ ಇರುತ್ತೆ. ಈ Dhanurmasa ಸುಮಾರು ರಾಶಿಗಳಿಗೆ ಗ್ರಹ ವ್ಯತ್ಯಾಸಗಳಿರುತ್ತೆ.
ಉಪಯೋಗಿಸ್ಕೊಳ್ಳಿ.
ಈ ಗ್ರಹಗತಿಗಳ ವ್ಯತ್ಯಾಸದಿಂದ ಎಷ್ಟೋ ಲಾಭಗಳಿದೆ, ಎಷ್ಟೋ ನಷ್ಟಗಳಿದೆ. ಆದ್ದರಿಂದ ಲಾಭವಾಗದರೂ ಅನುಕೂಲವಾಗಿರುತ್ತೆ, ನಷ್ಟವಾಗಿ ಆಗುವಂಥ ಗ್ರಹಗಳಿದ್ದರೆ ಅದರಿಂದ ನಾವು ತಪ್ಪಿಸ್ಕೊಳ್ಳಿಕ್ಕೆ ಒಂದು ಭಗವಂತನ ಅನುಗ್ರಹ ಸಿಗುತ್ತೆ. ಎಲ್ಲದಕ್ಕೂ ಒಳ್ಳೆಯದಾಗುವಂತಹ ಮಾಸ Dhanurmasa. ತಾವೆಲ್ಲರೂ ಸಹ ಧನುರ್ಮಾಸವನ್ನು ಉಪಯೋಗಿಸ್ಕೊಳ್ಳಿ.
ಅತ್ಯಂತ ಆರಾಧನೆಗೆ
ಆ ಧನುರ್ಮಾಸದಲ್ಲಿ ಅತ್ಯಂತ ಲಾಭದಾಯಕವಾಗಿರುವಂಥ ಪೂಜೆಗಳಾಗಿರುತ್ತೆ. ಭಗವಂತ ಬೇಗ ಒಲಿದು ವರವನ್ನು ಕೊಡುವಂಥ ಮಾಸ ಯಾವುದಾದ್ರೂ ಇದ್ದರೆ ಅದೇ Dhanurmasa. ಆದ್ದರಿಂದ ಮಾಸಗಳಲ್ಲಿ ಅತ್ಯಂತ ಭಗವಂತನಿಗೆ ಶ್ರೇಷ್ಠವಾದ ಮಾಸ ಅದು Dhanurmasa.
ನೋಡಿ,
ಮಾಸಗಳಲ್ಲಿ ನಾವು ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ ಇವೆಲ್ಲವೂ ಸಹ ಮಾಸಗಳನ್ನು ನೋಡ್ತಿರ್ತೀವಿ. ಕೆಲವು ಮಾಸಗಳು ಶುಭ ಕಾರ್ಯಗಳಿಗೆ ಬಹಳ ಅನುಕೂಲಕರವಾದಂಥ ಮಾಸಗಳಿರುತ್ತೆ. ಕೆಲವು ಮಾಸಗಳಲ್ಲಿ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯವಾಗದಲ್ಲಿರೋಂಥ ಮಾಸಗಳು ಬರುತ್ತೆ. ಈ Dhanurmasa ಯಾವುದೇ ಮುಹೂರ್ತಗಳಿಲ್ಲದ ಮಾಸ. ಇದಕ್ಕೆ ಶೂನ್ಯ ಮಾಸ ಅಂತ ಹೇಳ್ತಿರ್ತೀವಿ ನಾವು. ಈ ಧನುರ್ಮಾಸಕ್ಕೆ ಮತ್ತೊಂದು ಹೆಸರು ಶೂನ್ಯ ಮಾಸ. ಶೂನ್ಯ ಅಂದರೆ ಸೊನ್ನೆ ಮಾಸ ಅಂತ. ಸೊನ್ನೆಯಿಂದ ಆರಂಭಗೊಳ್ಳುವಂತಹ ಯಾವುದೇ ಒಂದು ಸಂಖ್ಯೆ ಇದ್ದರೆ ಅದಕ್ಕೆ ಬಹಳವಾದಂತಹ ಮಹತ್ವಗಳಿರುತ್ತೆ. ಈ ಶೂನ್ಯ ಮಾಸವನ್ನು ನಾವು Dhanurmasa ಅಂತ ಹೇಳ್ತಿರ್ತೀವಿ. ಯಾಕೆ Dhanurmasa ಅಂತ ಹೇಳ್ತೀವಿ ಅಂತ ಅಂದರೆ, ಸೂರ್ಯನು ಧನುರ್ರಾಶಿಗೆ ಪ್ರವೇಶವನ್ನು ಮಾಡುವುದರಿಂದ Dhanurmasa. ಸೂರ್ಯ ಒಂದೊಂದು ಮನೆಗೆ ಪ್ರವೇಶ ಮಾಡಿದಾಗಲೂ ಒಂದೊಂದು ಮಾಸಗಳು ಬರುತ್ತೆ. ಅದು ಮೇಷಮಾಸ, ವೃಷಭ ಮಾಸ, ಮಿಥುನ ಮಾಸ ಅಂತಲೇ ಬರುವಂಥದ್ದು. ಸೂರ್ಯ ಯಾವ ರಾಶಿಗೆ ಪ್ರವೇಶವನ್ನು ಮಾಡ್ತಾನೋ ಆ ರಾಶಿ ಹೆಸರಿಗೆ ಒಂದು ಮಾಸ ಅಂತ. ಪ್ರಚಲಿತವಾಗಿರುವಂತಹ ಮಾಸಗಳಲ್ಲಿ ಧನುರ್ಮಾಸವೇ ಜಾಸ್ತಿ ಪ್ರಚಲಿತವಲ್ಲದಲ್ಲಿರುತ್ತೆ. ಮತ್ತು ಯಾವಾಗ ಸೂರ್ಯಗ್ರಹ ಧನುರ್ಮಾಸದಿಂದ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾನೋ ಅವಾಗ ಮಕರ ಸಂಕ್ರಮಣ ಅಂತ ಆಗತ್ತದು. ಅದಕ್ಕೆ ಮಕರ ಸಂಕ್ರಮಣ, ಮಕರ ಸಂಕ್ರಾಂತಿ ಹಬ್ಬವನ್ನು ಮಾಡುವಂಥದ್ದು ಅದಕ್ಕೆ. ಈ Dhanurmasa ಒಂದು ತಿಂಗಳ ಕಾಲ ಏನು ಸೂರ್ಯ ಭಗವಂತ ಧನುರ್ರಾಶಿಯಲ್ಲಿರ್ತಾನೋ ಅಷ್ಟೋ ದಿನಗಳ ಕಾಲವೂ ಸಹ ಪ್ರಾತಃ ಕಾಲ ಜಾಸ್ತಿ ಇರುತ್ತೆ. ಅಂದರೆ ಬೆಳಗಿನ ಜಾವ ತುಂಬ ಜಾಸ್ತಿ ಇರುತ್ತೆ. ಸೂರ್ಯ ಬೇಗ ಉದಯವಾಗ್ತಾನೀಗ ಈ ಮಾಸದಲ್ಲಿ. ಜೊತೆಯಲ್ಲಿ ಭಗವಂತನಿಗೆ ಬಹಳ ಹತ್ತಿರವಾದಂತಹ ಮಾಸ, ಭಗವಂತನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಮಾಸ, ಭಗವಂತನ ಉಪಾಸನೆ ಮಾಡಲಿಕ್ಕೆ ಅತ್ಯಂತ ಶ್ರೇಷ್ಠವಾಗಿರುವಂತಹ ಮಾಸ ಇದು Dhanurmasa. ನೀವು ನೋಡ್ಬೋದು, ಧನುರ್ಮಾಸಗಳಲ್ಲಿ ಪ್ರಾತಃ ಕಾಲದ ಸ್ನಾನ, ಪ್ರಾತಃ ಕಾಲದ ಭಗವಂತ ಆರಾಧನೆ, ಪ್ರಾತಃ ಕಾಲದ ಭೋಜನ, ಎಲ್ಲವೂ ಪ್ರಾತಃ ಕಾಲದಲ್ಲಿ ಮಾಡುವಂತಹ ಕೈಂಕರ್ಯ ಕೆಲಸ ಎಲ್ಲವೂ ಸಿದ್ಧಿ ಆಗ್ತಾ ಹೋಗ್ತಾ ಇರ್ತದೆ. ಯಾಕೆಂದರೆ ಸೂರ್ಯನ ಪ್ರಭಾವ, ಪ್ರಾತಃ ಕಾಲದ ಸೂರ್ಯನ ಪ್ರಭಾವ ಅತ್ಯಂತ ಶುಭಕರವಾದಂತಹ ಮತ್ತು ಆರೋಗ್ಯಕರವಾದಂತಹ ಮತ್ತು ಆಶೀರ್ವಾದ ಮಾಡುವಂತಹ ರೀತಿಯಲ್ಲಿ ಎಲ್ಲವನ್ನೂ ಸಹ ಅದು ಅನುಕೂಲವನ್ನು ಮಾಡ್ತಾ ಹೋಗ್ತಿರ್ತದೆ. ಈ Dhanurmasa ಬಂದಾಗ ಧನುರ್ಮಾಸದಲ್ಲಿ ನವಗ್ರಹಗಳ ಆರಾಧನೆ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆಯುತ್ತೆ. ಎಲ್ಲ ದೇವರುಗಳಿಗೂ ಸಹ Shiva ನಿಂದ ಹಿಡಿದು ಮಹಾವಿಷ್ಣು, Hanumantha, ವಿನಾಯಕ, ಯಾವ ಯಾವ ದೇವಸ್ಥಾನಗಳಿರುತ್ತೋ ಎಲ್ಲ ದೇವಸ್ಥಾನಗಳಲ್ಲೂ ಪ್ರಾತಃ ಕಾಲದ Dhanurmasa ಪೂಜೆಯನ್ನು ಎಲ್ಲರೂ ಮಾಡ್ತಿರ್ತಾರೆ. ಅದರಲ್ಲಿ ಮುಖ್ಯವಾಗಿ ನವಗ್ರಹ ಉಪಾಸನೆಯಂತೂ ಅತ್ಯಂತ ಶ್ರೇಷ್ಠವಾಗಿರುವಂತಹ ಮಾಸ ಧನುರ್ಮಾಸಗಳಲ್ಲಿ ನವಗ್ರಹ ಪ್ರದಕ್ಷಿಣೆ, ನವಗ್ರಹ ಆರಾಧನೆ, ನವಗ್ರಹ ಪೂಜಾ ಪುನಸ್ಕಾರಾದಿಗಳು ಇವೆಲ್ಲವನ್ನು ಮಾಡೋದ್ರಿಂದ ಎಲ್ಲ ಗ್ರಹಗತಿಗಳ ಬದಲಾವಣೆಗಳಾಗಿರುವಂಥದ್ದು, ಗ್ರಹಗತಿಗಳ ವಕ್ರದೃಷ್ಟಿ ಇರುವಂಥದ್ದು, ಇದೆಲ್ಲವನ್ನೂ ಸಹ ನಾವು ಈ ಧನುರ್ಮಾಸದ ನವಗ್ರಹ ಪ್ರದಕ್ಷಿಣೆಗಳಲ್ಲಿ ಎಲ್ಲವನ್ನು ನಾವು ಸರಿ ಮಾಡಿಕೊಡ್ಬೋದು. ಒಂದು ರಾಶಿಯಲ್ಲಿ ಈಗ ಒಂದು ಕ್ರೂರಗ್ರಹ, ಒಂದು ಮಂದಗ್ರಹ, ಒಂದು ಶುಭಗ್ರಹ ಇವೆಲ್ಲವೂ ಸಹ ನಮ್ಮ ಒಂದು ರಾಶಿಯಲ್ಲಿ ಇರುತ್ತೆ ಅಂತ ಅಂದರೆ ಆ ರಾಶಿಯ ಶುಭ ಅಶುಭಗಳನ್ನು, ಆ ರಾಶಿಯಲ್ಲಾಗುವಂಥ ಅನಾಹುತಗಳನ್ನು, ಆ ರಾಶಿಗೆ ಕೊಡುವಂಥ ಕೆಟ್ಟ ಕೆಟ್ಟ ಶಕುನಗಳನ್ನು, ಕೆಟ್ಟ ಕೆಟ್ಟ ಕೆಲಸಗಳನ್ನು ಇದೆಲ್ಲವನ್ನೂ ಸಹ ಸರಿ ಮಾಡಿಕೊಳ್ಳಿಕ್ಕೆ Dhanurmasa ಅತ್ಯಂತ ಪಾವಿತ್ರತೆಯ ಮಾಸವಾಗಿರುತ್ತೆ ಮತ್ತು ಲಾಭದಾಯಕವಾಗಿಯೂ ಇರುತ್ತೆ. ಈ ಧನುರ್ಮಾಸಗಳಲ್ಲಿ ಸೂರ್ಯ ಹುಟ್ಟೋದ್ಕಿಂತಲೂ ಮುಂಚಿತವಾಗಿ, ಅಂದರೆ ನಾವು ಪ್ರಾತಃ ಕಾಲದ ಮುಹೂರ್ತ ಅಂತ ಹೇಳ್ತಿರ್ತೀವಿ, ಬ್ರಾಹ್ಮಿ ಮುಹೂರ್ತ 7 ಗಂಟೆಯವರೆಗೂ ಬ್ರಾಹ್ಮಿ ಮುಹೂರ್ತ ಇರುತ್ತೆ, 4 ಗಂಟೆಗೆ ಆರಂಭವಾಗುತ್ತೆ. ಪ್ರಾತಃ ಕಾಲದಲ್ಲಿ 7 ಗಂಟೆಯ ಒಳಭಾಗದಲ್ಲಿಯೇ ದೇವಸ್ಥಾನಗಳಲ್ಲಿ ಮಹಾಮಂಗಳಾರತಿಯನ್ನೂ ಮಾಡ್ತಿರ್ತಾರೆ. ಅದೇ ರೀತಿಯಾಗಿ 7 ಗಂಟೆ ಒಳಭಾಗದಲ್ಲಿ ತಾವೆಲ್ಲರೂ ಸಹ ನವಗ್ರಹ ಪ್ರದಕ್ಷಿಣೆ ಮಾಡ್ಕೊಳ್ಳೋದು, ಎಳ್ಬತ್ತಿ ಹಚ್ಚುವಂಥದ್ದು, ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ ಮತ್ತು ಅರಳಿಕಟ್ಟೆ ಪ್ರದಕ್ಷಿಣೆ. ಅಶ್ವತ್ಥ ವೃಕ್ಷ ಅಂದರೆ ಅರಳಿಕಟ್ಟೆಯ ಪ್ರದಕ್ಷಿಣೆ, ನವಗ್ರಹ ಪ್ರದಕ್ಷಿಣೆ, ನಾಗರ ಪೂಜೆ, ಇವೆಲ್ಲವೂ ಸಹ ಅತ್ಯಂತ ಈ ಧನುರ್ಮಾಸದಲ್ಲಿ ಅತ್ಯಂತ ಲಾಭದಾಯಕವಾಗಿರುವಂಥ ಪೂಜೆಗಳಾಗಿರುತ್ತೆ. ಭಗವಂತ ಬೇಗ ಒಲಿದು ವರವನ್ನು ಕೊಡುವಂಥ ಮಾಸ ಯಾವುದಾದ್ರೂ ಇದ್ದರೆ ಅದೇ Dhanurmasa. ಆದ್ದರಿಂದ ಎಲ್ಲರೂ ಸಹ ಈ ಧನುರ್ಮಾಸವನ್ನು ನೀವು ಉಪಯೋಗಿಸ್ಕೊಳ್ಳಿ. ಸುಮಾರು ರಾಶಿಗಳಿಗೆ ಗ್ರಹ ವ್ಯತ್ಯಾಸಗಳಿರುತ್ತೆ. ಈ ಗ್ರಹಗತಿಗಳ ವ್ಯತ್ಯಾಸದಿಂದ ಎಷ್ಟೋ ಲಾಭಗಳಿದೆ, ಎಷ್ಟೋ ನಷ್ಟಗಳಿದೆ. ಆದ್ದರಿಂದ ಲಾಭವಾಗದ್ರೂ ಅನುಕೂಲವಾಗಿರುತ್ತೆ, ನಷ್ಟವಾಗಿ ಆಗುವಂಥ ಗ್ರಹಗಳಿದ್ದರೆ ಅದರಿಂದ ನಾವು ತಪ್ಪಿಸ್ಕೊಳ್ಳಿಕ್ಕೆ ಒಂದು ಭಗವಂತನ ಅನುಗ್ರಹ ಸಿಗುತ್ತೆ. ಎಲ್ಲದಕ್ಕೂ ಒಳ್ಳೆಯದಾಗುವಂತಹ ಮಾಸ Dhanurmasa. ತಾವೆಲ್ಲರೂ ಸಹ ಧನುರ್ಮಾಸವನ್ನು ಉಪಯೋಗಿಸ್ಕೊಳ್ಳಿ. ಆ ಆರಾಧನೆಗೆ ತಾವೆಲ್ಲರೂ ಸಹ ಮುಂಚಿತವಾಗಿ ಸಿದ್ಧಗೊಳ್ಳಿ ಅಂತ ಕೇಳ್ಕೊಳ್ತಾ ಈ Gnana Sampada ವಾಹಿನಿಯ ಮುಖಾಂತರದಲ್ಲಿ ನಿಮಗೆ ಧನುರ್ಮಾಸದ ವಿಶೇಷ ಕಾರ್ಯಕ್ರಮಗಳಿಗೆ ಮತ್ತೊಮ್ಮೆ ನಮನಗಳನ್ನು ಸಲ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.